Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಸದಾಶಿವ ರೆಡ್ಡಿ ಅವರು ಅವರ ಕಚೇರಿಯಲ್ಲಿರ್ಬೇಕಾದ್ರೆ ದುಷ್ಕರ್ಮ ದುಷ್ಕರ್ಮಿಗಳು ಒಂದು ಮಾರಕಾಸ್ತ್ರಗಳಿಂದ ಅವರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿ ಇಡೀ ರಾಜ್ಯಾದ್ಯಂತ ಏನು ನಮ್ಮ ವಕೀಲರ ಪರಿಷತ್ ಒಂದು ಆದೇಶದ ಮೇರೆಗೆ ಇವತ್ತು ಎಲ್ಲಾ ವಕೀಲರು ತಮ್ಮ ಕೆಂಪು ಒಂದು ಇದನ್ನ ಕಟ್ಕೊಂಡು ಒಂದು ಮೌನ ಪ್ರತಿಭಟನೆಯನ್ನು ಮಾಡಿ ಆ ಹಲ್ಲೆಯನ್ನು ಖಂಡಿಸಿ ಇವತ್ತು ನಾವೆಲ್ಲರೂ ಕೂಡ ರಾಜ್ಯಾದ್ಯಂತ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಮೌನ ಮೆರವಣಿಗೆಯನ್ನ ಮಾಡ್ತಾ ಇದ್ದೀವಿ. ಏನಿವತ್ತು ಸದಾಶಿವ ರೆಡ್ಡಿ ಅವರು ಒಂದು ವಕೀಲರ ಪರಿಷತ್ತಲ್ಲಿ ಒಂದು ಒಳ್ಳೆಯ ಒಂದು ಛಾಪನ್ನ ಮೂಡಿಸಿರ್ತಕ್ಕಂಥವ್ರು, ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಹಿರಿಯ ನ್ಯಾಯವಾದಿಗಳಾಗಿರ್ತಕ್ಕಂಥ ಅವರು ಅವರು ಕಚೇರಿಯಲ್ಲಿ ಕಾರ್ಯನಿಮಿತ್ತ ಇರಬೇಕಾದ್ರೆ ವಿನಾಕಾರಣ ದುಷ್ಕರ್ಮಿಗಳು ಅವ್ರ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ ಅದು ಖಂಡನೀಯ. ಒಬ್ಬ ಒಳ್ಳೆಯ ಒಂದು ವಕೀಲರು, ಒಂದು ಜನ ಸಂಪರ್ಕ ಉಳ್ಳವರಂತವರು ಮತ್ತು ವಕೀಲರೊಂದಿಗೆ ಒಳ್ಳೆಯ ಒಂದು ಅವಿನಾಭಾವ ಸಂಬಂಧಗಳಿರ್ತಕ್ಕಂಥ ನಮ್ಮ ಸದಾಶಿವ ರೆಡ್ಡಿ ಅವರ ಮೇಲೆ ಏನು ಹಲ್ಲೆ ಆಗಿದೆ ಇದನ್ನು ನಿಜವಾಗ್ಲೂ ಖಂಡನೀಯ. ಇಂಥ ಘಟನೆಗಳು ಬಹಳಷ್ಟು ಆಗಿಂದಾಗೆ ಮರುಕಳಿಸ್ತಾ ಇದೆ. ಇದಕ್ಕೆ ನಾವು ಸರ್ಕಾರದ ಬಗ್ಗೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಏನು ಒಂದು ನ್ಯಾಯ ಕಾಪಾಡ್ತಕ್ಕಂಥ ವಕೀಲರ ಮೇಲೆ ಕೂಡ ಇಂಥ ಒಂದು ಹಲ್ಲೆಗಳಾಗ್ತಾ ಇರ್ತಕ್ಕಂಥದ್ದು ಖಂಡನೀಯ. ಅದಕ್ಕೆ ಒಂದು ಕಠಿಣವಾದಂತಹ ಒಂದು ಕ್ರಮಗಳನ್ನು ಕೂಡಲೇ ಸರ್ಕಾರ ಕೈಗೆತ್ತಿಕೊಂಡು ವಕೀಲರಿಗೆ ಒಂದು ಸೂಕ್ತ ರಕ್ಷಣೆ ನೀಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳು ಎಲ್ಲ ನಮ್ಮ ಗೌರವಾನ್ವಿತ ಹಿರಿಯ ಮತ್ತು ಕಿರಿಯ ವಕೀಲರು ಈಗಾಗಲೇ ಸಭೆಯನ್ನು ನಡೆಸಿ ಏನು ವಿಧ ಇದು ಪರಿಷತ್ ಅವರು ಕರ್ನಾಟಕ ಸ್ಟೇಟ್ ಬಾರ್ ಕೌನ್ಸಿಲ್ ಅವರು ನಮ್ಗೆ ಏನು ಇವತ್ತು ಆದೇಶವನ್ನು ಕೊಟ್ಟಿದ್ದಾರೆ, ಆ ಒಂದು ಆದೇಶದ ಮೇರೆಗೆ ಇವತ್ತು ಗವರ್ನರ್ಗೆ ಒಂದು ಮನವಿಯನ್ನ ನಮ್ಮ ತಹಸೀಲ್ದಾರ್ ಮುಖೇನ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಕೈಗೆತ್ತಿಕೊಂಡು ಇವತ್ತು ತಹಸೀಲ್ದಾರ್ಗೆ ನಮ್ಮ ಒಂದು ಏನು ಅವರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಇವತ್ತು ತಹಸೀಲ್ದಾರ್ ಮುಖೇನ ಗವರ್ನರ್ಗೆ ನಾವು ಇವತ್ತು ಮನವಿಯನ್ನ ವಕೀಲ ವಕೀಲ ಸಂಘದಿಂದ ನೀಡ್ತಾ ಇದ್ದೀವಿ. ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ರಾಜ್ಯ ಸರ್ಕಾರ ಒತ್ತಾಯಿಸಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ.
ಬೇರೆ ರಾಜ್ಯದಲ್ಲೂ ಕೂಡ ಈ ರೀತಿ ಆಗ್ತಾ ಇದ್ದಾವೆ. ಎಲ್ಲಿ ನೋಡಿದ್ರು ಕೂಡ ವಕೀಲರ ಮೇಲೆ ಆಗ್ತಾ ಇರ್ತಕ್ಕಂಥ ಇಂಥ ಒಂದು ಘನಘೋರ ಕೃತ್ಯಗಳನ್ನು ನಾವು ಖಂಡಿಸಿ, ವಿಶೇಷವಾಗಿ ಸದಾಶಿವ ರೆಡ್ಡಿ ಅವರು ತುಂಬಾ ಗೌರವವಾಗಿ ಈಗಾಗಲೇ ಒಳ್ಳೆ ರಾಜ್ಯದಲ್ಲಿ ಒಳ್ಳೆ ಜವಾಬ್ದಾರಿಯನ್ನು ಹೊತ್ತು ವಕೀಲರ ಪರಿಷತ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು, ಹಿರಿಯ ವಕೀಲರು ಮತ್ತು ವಿಶೇಷವಾಗಿ ಕಾನೂನು ವಿಷಯಗಳಲ್ಲಿ ಅನೇಕ ಮಾರ್ಗದರ್ಶನಗಳನ್ನು ನೀಡುವಂತ ಸಾಮರ್ಥ್ಯ ಇರ್ತಕ್ಕಂಥ ವ್ಯಕ್ತಿ. ಇಂಥ ವ್ಯಕ್ತಿಗೆ ಮೇಲೆ ಈ ರೀತಿ ಕಚೇರಿಯಲ್ಲೇ ಹೋಗಿ ಅವ್ರ ಮೇಲೆ ಒಂದು ಹಲ್ಲೆ ನಡೆದಿದೆ ಅಂತ ಹೇಳಿದ್ರೆ ಇನ್ನು ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪರಿಪಾಲನೆ ಯಾವ ರೀತಿಯಲ್ಲಿದೆ? ಈಗಾಗಲೇ ನಾವು ಈ ವಿಷಯದಲ್ಲಿ ಏನಾದ್ರಲ್ಲ ಅವ್ರ ಮೇಲೆ ಹಲ್ಲೆ ನಡೆದಿದೆ, ಅವರ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಕ್ರಮ ಜರುಗಿದೆ, ಇಡೀ ರಾಜ್ಯಕ್ಕೆ ಒಳ್ಳೆ ಸಂದೇಶ ಲಾ ಅಂಡ್ ಆರ್ಡರ್ ಮತ್ತು ಪೊಲೀಸ್ ಇಲಾಖೆಯಿಂದ ಆಗ್ಬೇಕು. ಏನ್ ನಾವು ಕ್ರಮ ಜರುಗಿಸಿದೀವಿ, ಅದು ಯಾವ ರೀತಿಯ ಒಂದು ಸ್ಥಿತಿಯಲ್ಲಿದೆ. ಇದು ಒಂದು ಎಫೆಕ್ಟಿವ್ ಆಗಿ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಕಾನೂನುಗಳನ್ನ ಸರ್ಕಾರನೇ ಮುರಿತಾ ಇದೆ. ಕಾನೂನುಗಳನ್ನ ಮುರಿಯುವಂತ ಒಂದು ವ್ಯವಸ್ಥೆ ಸರ್ಕಾರ ಇವತ್ತು ಅದನ್ನ ಬೆಂಬಲಿಸ್ತಾ ಇದೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಕೂಡ ಇದು ಇಡೀ ದೇಶಾದ್ಯಂತ ಇಂಥ ಘನಘೋರ ಕೃತ್ಯಗಳನ್ನು ನಾವು ಖಂಡಿಸ್ತೀವಿ. ವಕೀಲರನ್ನ ಸುಮಾರು ಕಡೆ ಏನು ಎಲ್ಲಂದ್ರೆ ಅಲ್ಲಿ ಹಲ್ಲೆ ಮಾಡಿರ್ತಕ್ಕಂಥದ್ದು, ಕೊಲೆ ಮಾಡಿರ್ತಕ್ಕಂಥದ್ದು ಮತ್ತು ಬರ್ಬರವಾಗಿ ಅವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಖಂಡಿಸಿ, ವಕೀಲರ ಸಂರಕ್ಷಣಾ ಕಾಯ್ದೆ ಈ ಕೂಡಲೇ ಏನು ಅದರ ಒಂದು ಅಸ್ತಿತ್ವಕ್ಕೆ ಏನು ಅನುಷ್ಠಾನ ಆಗ್ಬೇಕು, ತುಂಬಾ ಇದನ್ನ ಸರ್ಕಾರ ಪರಿಗಣಿಸಬೇಕು. ಇದನ್ನ ಗೌರವವಾಗಿ ಕೂಡಲೇ ವಕೀಲರ ಸಂರಕ್ಷಣೆ ಆಗ್ಬೇಕು ಮತ್ತು ಅದಕ್ಕೆ ತಕ್ಕ ಪರಿಹಾರ, ತಕ್ಕ ಒಂದು ಶಿಕ್ಷೆ ಅವ್ರ ಮೇಲೆ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ.